ಕೊನೆ ನಾಲೆ ಭಾಗಕ್ಕೆ ನೀರು ಹರಿಸದೇ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ನಾಲೆಗಳು ರಿಪೇರಿ ಮಾಡಿದ
ಈ ಕೂಡಲೇ ನಿಲ್ಲಬೇಕು ಅನ್ನುವಂತಹ ಈ ಆಗಮಿಸಿರುವಂತಹ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಕೂಡ ಈಗ ಹೋರಾಟದ ಪ್ರತಿಭಟನೆಯ ಸ್ಥಳಕ್ಕೆ ಹೋಗೋಣ ಘೋಷಣೆಗಳ ಮೂಲಕ. ಕಾವೇರಿ ಆರತಿ
ಕಾವೇರಿ ಆರತಿ, ಕಾವೇರಿ ಆರತಿ, ಕಾವೇರಿ ಆರತಿ, ರೈತ ವಿರೋಧಿ ಕಾವೇರಿ ಆರತಿ ಯೋಜನೆಗೆ ರಾಜ್ಯ ಸರ್ಕಾರದ ಅವಿವೇಕಿ ನಿರ್ಧಾರ, ಉಪಮುಖ್ಯಮಂತ್ರಿಯವರ ಬೇಜವಾಬ್ದಾರಿ ಹೇಳಿಕೆಗೆ, ಮಂಡ್ಯ ಜಿಲ್ಲೆಯ ಜನರನ್ನು ಅಗೌರವಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಕಾವೇರಿ ಆರತಿ, ಕಾವೇರಿ ಆರತಿ, ಕಾವೇರಿ ಆರತಿ. ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿಯ ಹೋರಾಟಕ್ಕೆ ಆಗಲಿ. ನಿಲ್ಲಲಿ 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 ನಿಲ್ಲಲಿ. ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ. ರೈತರನ್ನು ಬಲಿ ಕೊಡುತ್ತಿರುವ ಸರ್ಕಾರಕ್ಕೆ, ರೈತರನ್ನು ಬಲಿ ಕೊಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.